ಇಲ್ಲಿ ನೋಡ್ತಿರ್ಬೋದು, 73ನೇ ತಿದ್ದುಪಡಿ, 243B, 243C, 243D, ಈ ರೀತಿ ಹಲವಾರು ವಿಧಿಗಳನ್ನು ಮತ್ತು ಅದಕ್ಕೆ ಅನ್ವಯವಾಗಿರುವಂಥ ಕೆಲವೊಂದು ವಿಚಾರಧಾರೆಗಳನ್ನು ಡೈರೆಕ್ಟಾಗಿ ಕ್ವಶನನ್ನು ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ನಿಮ್ಮ ನೇರವಾದ ಕ್ಷಮಾಪಣೆ ನನ್ನ ಮೇಲಿರಲಿ. ನೋಡ್ತಿರ್ಬೋದು, ಈ ಎಲ್ಲ ವಿಧಿಗಳು ಸಂವಿಧಾನದ ಭಾಗ 9ರಲ್ಲಿರುವ ವಿಧಿಗಳು. ಡೈರೆಕ್ಟಾಗಿ ಕ್ವಶನ್ ಬರ್ಬೋದು, ಈ ಎಲ್ಲ ವಿಧಿಗಳು ಯಾವ ಭಾಗದಲ್ಲಿದೆ ಅಂತೇಳಿ. ಭಾಗ 9ನ್ನು ನೀವು ನೆನಪಿಡಬೇಕಾಗುತ್ತೆ. ಎಸ್, ಮೊದಲನೇದಾಗಿ 243 ವಿಧಿ ವಾಕ್ಯಗಳು. ಇಲ್ಲಿ ನೋಡ್ಬೋದು, 243P ವ್ಯಾಖ್ಯೆಗಳು, 243ಯ ವಿಧಿ ವಾಕ್ಯಗಳು ಏನಂತೇಳಿ. ಈ ವಿಧಿಯು 9ನೇ ಭಾಗದಲ್ಲಿ ಬರುವ ಪ್ರಮುಖ ಪದಗಳನ್ನು ವ್ಯಾಖ್ಯಾನಿಸುತ್ತದೆ. ಉದಾಹರಣೆಗೆ ಜಿಲ್ಲೆ, ಗ್ರಾಮಸಭೆ, ಮಧ್ಯಂತರ ಮಟ್ಟ, ಜನಸಂಖ್ಯೆ, ಪಂಚಾಯಿತಿ, ಗ್ರಾಮ. ಈ ಮುಂದೆ ನಾನು ಏನು ಜಿಲ್ಲೆ, ಗ್ರಾಮಸಭೆ, ಮಧ್ಯಂತರ ಮಟ್ಟ, ಜನಸಂಖ್ಯೆ, ಪಂಚಾಯಿತಿ, ಗ್ರಾಮ ಅಂತ ಏನು ಉಲ್ಲೇಖ ಮಾಡ್ತೀನಲ್ಲ, ಅದಕ್ಕೆ ಮೀನಿಂಗ್ ಈ ವಾಕ್ಯ ಆಗಿರುತ್ತೆ. ಜಿಲ್ಲೆ ಅಂದರೆ ನೀವೇನು ತಿಳ್ಕೊಬೇಕು? ರಾಜ್ಯದಲ್ಲಿ ಬರುವ ಜಿಲ್ಲೆಯಾಗಿದೆ. ಗ್ರಾಮ ಸಭೆ ಅಂದರೆ ಗ್ರಾಮದ ಮತದಾರರ ಪಟ್ಟಿಯಲ್ಲಿರುವ ವ್ಯಕ್ತಿಗಳ ಸಮೂಹ. ಮಧ್ಯಂತರ ಮಟ್ಟ ತಾಲೂಕು ಪಂಚಾಯಿತಿ, ಅಂದರೆ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ನಡುವಿನ ಮಟ್ಟ. ಈ ಗ್ರಾಮ ಸಭೆ ಅಂದರೆ ಗ್ರಾಮದ ಮತದಾರರೇನಿರ್ತಾರಲ್ಲ, ವೋಟರ್ ಐಡಿಯಲ್ಲಿ ಲಿಸ್ಟು, ಆ ಪಟ್ಟಿಯಲ್ಲಿರುವ ವ್ಯಕ್ತಿಗಳ ಒಂದು ಗುಂಪು, ಸಮೂಹ ಅಂದರೆ ಗುಂಪು. ಜನಸಂಖ್ಯೆ ಕೊನೆಯ ಜನಗಣತಿಯಲ್ಲಿ ಪ್ರಕಟವಾಗಿರುವ ಅಂಕಿಅಂಶ. ಈಗ ಫಾರ್ ಎಕ್ಸಾಂಪಲ್ 2011 ನೋಡ್ತಿರ್ಬೋದು, 2010 ನೋಡ್ತಿರ್ಬೋದು. ಆ 2011 ಜನಗಣತಿಯಲ್ಲಿ ಕೊನೆಯದಾಗಿ ನಾವೇನು ಒಂದು ಪಟ್ಟಿ ರಚನೆ ಮಾಡ್ತೀವಲ್ಲ, ಅದರ ಅಂಕಿಅಂಶದಲ್ಲಿರುವ ಜನಗಣತಿಯಲ್ಲಿ ಪ್ರಕಟವಾಗಿರುವ ಅಂಕಿ ಅಂಶ. ಪಂಚಾಯಿತಿ ಅಂದರೆ 243 ವಿಧಿಯನ್ವಯ ರಚಿಸಲಾದ ಸ್ವಯಂ ಆಡಳಿತ ಘಟಕ. ಪಂಚಾಯಿತಿ ಅಂದರೆ ಏನಂದರೆ 243 ವಿಧಿ ಪ್ರಕಾರ ರಚಿಸಲಾದ ಸ್ವಯಂ ಆಡಳಿತ, ಅಂದರೆ ಸೆಲ್ಫ್ ಅಡ್ಮಿನಿಸ್ಟ್ರೇಟಿವ್ ಘಟಕ ಇದು. ಗ್ರಾಮ ಅಂದರೆ ರಾಜ್ಯಪಾಲರಿಂದ ನಿಗದಿಸಲ್ಪಟ್ಟ ಒಂದು ಭಾಗ. ಗ್ರಾಮ ಅಂದರೆ ರಾಜ್ಯಪಾಲರಿಂದ, ಅಂದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಮೇನ್ ಯಾರಂದರೆ ರಾಜ್ಯಪಾಲ, ನಮ್ಮ ದೇಶದಲ್ಲಿ ಮೇನ್ ಯಾರಂದರೆ ರಾಷ್ಟ್ರಪತಿ, ಮೊದಲನೇ ಪ್ರಜೆ, ಆ ರೀತಿ ಅವರಿಂದ ನಿಗದಿಸಲ್ಪಟ್ಟ ಒಂದು ಭಾಗ.
243A ಅಂದರೆ ಗ್ರಾಮ ಮಟ್ಟದಲ್ಲಿ ಶಾಸನಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸುವ ಒಂದು ಸಭೆಯೇ ಗ್ರಾಮ ಸಭೆ. ಏನೋ ಒಂದು ಗ್ರಾಮ ಇರುತ್ತಲ್ಲ, ಆ ಗ್ರಾಮದಲ್ಲಿ ಶಾಸನಬದ್ಧವಾಗಿ ಹಾಗೂ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸುವ ಒಂದು ಸಭೆ, ಅಂದರೆ ಏನು ಮೀಟಿಂಗ್ ಅಂತ ಕರಿತೀವಲ್ಲ, ಅದಕ್ಕೆ ಗ್ರಾಮ ಸಭೆ ಅಂತ ಕರಿತೀವಿ. ಅದಕ್ಕೆ ಇನ್ನೊಂದು ಹೆಸರು ಹಳ್ಳಿ ವಿಧಾನಸಭೆ ಅಂತ ಕೂಡ ಕರಿಬಹುದು. 243 ಪಂಚಾಯಿತಿಗಳ ರಚನೆ. ಅಂದರೆ 243B ಆಗಬೇಕಿತ್ತು, ಇಲ್ಲಿ ಬಿ ಮಿಸ್ ಆಗಿದೆ. 243B ಪಂಚಾಯಿತಿಗಳ ರಚನೆ ಕುರಿತಾಗಿ ಹೇಳುತ್ತೆ. ಅಂದರೆ ಇದು 243A ಗ್ರಾಮ ಸಭೆ ಏನಂತ ಹೇಳುತ್ತೆ ಹಾಗೂ 243B ಪಂಚಾಯಿತಿಗಳ ರಚನೆ ಬಗ್ಗೆ ಹೇಳುತ್ತೆ. ಗ್ರಾಮ ಮಟ್ಟದಲ್ಲಿ ಅಂದರೆ GP ಗ್ರಾಮ ಪಂಚಾಯತ್, ಮಧ್ಯಂತರ ಮಟ್ಟ TP ಅಂದರೆ ತಾಲೂಕು ಪಂಚಾಯತ್, ಜಿಲ್ಲಾ ಮಟ್ಟದಲ್ಲಿ ZP ಜಿಲ್ಲಾ ಪಂಚಾಯತ್ ಅಂತ ಹೇಳುತ್ತೆ. ಪಂಚಾಯಿತಿಗಳ ರಚನೆ ಹೇಗಿರಬೇಕು? ಗ್ರಾಮ ಮಟ್ಟದಲ್ಲಿ GP ಅಂದರೆ ಗ್ರಾಮ ಪಂಚಾಯಿತಿ, ಮಧ್ಯಂತರ ಮಟ್ಟದಲ್ಲಿ TP taluk panchayat, ಜಿಲ್ಲಾ ಮಟ್ಟದಲ್ಲಿ ZP ಜಿಲ್ಲಾ ಪಂಚಾಯಿತಿ. 243C ಪಂಚಾಯಿತಿಗಳ ಅಂಗರಚನೆ ಬಗ್ಗೆ ಹೇಳುತ್ತೆ. ಪ್ರತಿ ಅಂಗರಚನೆ ಹೇಗಿರಬೇಕು? ಪ್ರತಿ ಪಂಚಾಯಿತಿಯು ಚುನಾಯಿತ ಸದಸ್ಯರು ಅಂದರೆ ಎಲೆಕ್ಟೆಡ್ ಮೆಂಬರ್ಸ್ ಹಾಗೂ ಸ್ಥಳೀಯ ಮತದಾರರ ಅಂದರೆ ಲೋಕಲ್ ವೋಟರ್ಸ್ ಪಟ್ಟಿಯಲ್ಲಿ, ಏನು ಲೀಸ್ಟ್, ಪಟ್ಟಿ ಅಂದರೆ ಲೀಸ್ಟಲ್ಲಿ ಹೆಸರಿಸಿರುವ ಸಂಸದರು ಮತ್ತು ಶಾಸಕರಿಂದ ಕೂಡಿರಬೇಕು. ಅಂದರೆ ಲೋಕಲ್ ವೋಟರ್ ಲೀಸ್ಟಲ್ಲಿ ಯಾರ್ಯಾರ ಹೆಸರಿರಬೇಕು ಅಂದರೆ ಸಂಸದರು ಮತ್ತು ಶಾಸಕರಿಂದ ಕೂಡಿರಬೇಕು. ಪಂಚಾಯಿತಿಗಳ ಅಂಗರಚನೆ ಯಾರಿಂದ ಕೂಡಿರಬೇಕು? ಎಲೆಕ್ಟೆಡ್ ವೋಟರ್ ಲಿಸ್ಟಲ್ಲಿರುವ ಸಂಸದರು ಮತ್ತು ಶಾಸಕರಿಂದ ಕೂಡಿರಬೇಕು. 243D ಎದ್ರ ಬಗ್ಗೆ ಹೇಳುತ್ತೆ ಅಂದರೆ ಸ್ಥಾನಗಳ ಮೀಸಲಾತಿ. ಸ್ಥಾನಗಳ ಮೀಸಲಾತಿ ಎದರಿಂದ ಕೂಡಿರಬೇಕು? SC, ST, OBC ಮತ್ತು ಮಹಿಳೆಯರಿಗೆ 33% ಮೀಸಲಾತಿ ಕಲ್ಪಿಸಬೇಕು. ಇದ್ರ ಪ್ರಕಾರ ನೋಡಿ ನೀವು ಇದನ್ನು ಕರೆಂಟ್ ಅಫೇರ್ಸ್ ಪ್ರಕಾರ ಎಷ್ಟು ಪರ್ಸೆಂಟೇಜ್ ಮೀಸಲಾತಿ ಇದೆ ಅಂತ ನೋಡಿ. ಇಲ್ಲಿ ನೆಕ್ಸ್ಟ್ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಪ್ರಸ್ತುತ 50%ರಷ್ಟು ಮೀಸಲಾತಿ ಕಲ್ಪಿಸಲಾಗುತ್ತದೆ. ಈ ಮೀಸಲಾತಿ ಪರ್ಸೆಂಟೇಜ್ ಏನಿದೆಯಲ್ಲ, ನಾವು ಪ್ರತಿ ಸಲ ಕರೆಂಟ್ ಅಫೇರ್ಸ್ ಅಂದರೆ ಪ್ರಸ್ತುತ ಏನು ಅಪ್ಡೇಟ್ ಆಗಿದೆಯೋ ಅದನ್ನು ನೋಡಿ ನಾವು ಆನ್ಸರ್ ಮಾಡಬೇಕಾಗುತ್ತೆ.
ಈ 50ರಷ್ಟು ಏನು ಮೀಸಲಾತಿ ಇದೆಯಲ್ಲ, ಈ ಮೀಸಲಾತಿ 110ನೇ ಸಂವಿಧಾನ ತಿದ್ದುಪಡಿ ಅನ್ವಯ ಈ ಮೀಸಲಾತಿ ಒಳಪಟ್ಟಿದೆ. ಅಧ್ಯಕ್ಷ ಹುದ್ದೆಯ ಮೀಸಲಾತಿಯನ್ನು ಆಯಾ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಕಲ್ಪಿಸುವುದು. ಅಧ್ಯಕ್ಷ ಹುದ್ದೆಯ ಮೀಸಲಾತಿ ಏನಿದೆಯಲ್ಲ, ಅದು ಆ ರಾಜ್ಯ, ಅಂದರೆ ಈಗ ನಮ್ಮ ಕರ್ನಾಟಕ ಇದ್ದರೆ ಕರ್ನಾಟಕ ನೆರೆಹೊರೆಯ ರಾಜ್ಯ ಐತೆ ಅಂದರೆ ಆ ರಾಜ್ಯದ ಜನಸಂಖ್ಯೆ ಏನಿದೆಯಲ್ಲ ಅದರ ಅನುಗುಣವಾಗಿ ರಚನೆ ಮಾಡ್ಬೋದು. ಹಾಗೂ 243E ಎದ್ರ ಬಗ್ಗೆ ಹೇಳುತ್ತೆ ಅಂದ್ರೆ ಪಂಚಾಯಿತಿಗಳ ಕಾಲವಿಧಿ. ಕಾಲವಿಧಿ ಏನು ಹೇಳುತ್ತೆ ಅಂದರೆ ಮೂರು ಹಂತದ ಪಂಚಾಯಿತಿಗಳ ಅವಧಿ ಅದರ ಮೊದಲ ಸಭೆಯ ಪ್ರಾರಂಭವಾದ ದಿನಾಂಕದಿಂದ 5 ವರ್ಷಗಳು ಇರುತ್ತದೆ. ಈ ಮೂರು ಮಟ್ಟದ ಏನು ಪಂಚಾಯಿತಿಗಳ ಅವಧಿ ಇದೆಯಲ್ಲ, ಅದರ ಅವಧಿ ಎಲ್ಲಿಂದ ಶುರು ಆಗುತ್ತೆ ಅಂದರೆ ಈ ತಿಂಗಳು 1ನೇ ತಾರೀಕು ಸ್ಟಾರ್ಟ್ ಆಗಿತ್ತು ಅಂದ್ರೆ ಈ ಅಕ್ಟೋಬರ್ 1ರಿಂದ 5 ವರ್ಷದವರೆಗೂ ಕ್ಯಾಲ್ಕುಲೇಟ್ ಆಗುತ್ತೆ ಅಧಿಕಾರ ಅವಧಿ. ಕಾಲವಿಧಿ ಅಂತಂದ್ರೆ ಇದರ ಅಧಿಕಾರ ಅವಧಿ. ಈ ಮೂರು ಏನು ಪಂಚಾಯಿತಿ ರಚನೆ ಇದೆಯಲ್ಲ ಅದರ ಕಾಲವಿಧಿ ಮೊದಲ ಸಭೆಯ ಡೇಟ್ ಏನಿರುತ್ತಲ್ಲ ಆ ಡೇಟಿಂದ 5 ವರ್ಷ. 243F ಸದಸ್ಯರ ಅನರ್ಹತೆ ಅಂದರೆ ವಜಾಗೊಳಿಸುವುದು ಅಥವಾ ಅವರ ಅನರ್ಹತೆಯನ್ನು ತೋರಿಸುವಂಥ ವಿಧಿ ಯಾವುದಂದರೆ 243F. ರಾಜ್ಯ ವಿಧಾನ ಮಂಡಲ ಮಾಡಿದ ಯಾವುದೇ ಕಾನೂನಿನನ್ವಯ ಅನರ್ಹಗೊಳಿಸಬಹುದು. 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವಂತಿಲ್ಲ. ಪಂಚಾಯತ್ ಚುನಾವಣೆ ಸ್ಪರ್ಧಿಸಬೇಕಂದ್ರೆ ಮಿನಿಮಮ್ 21 ವರ್ಷ ಆಗಿರಲೇಬೇಕು. 243G ಏನು ಹೇಳುತ್ತೆ ಅಂತಂದ್ರೆ ರಾಜ್ಯ ಸರ್ಕಾರ ವಹಿಸಿದ ಕಾರ್ಯಗಳನ್ನು ನಿರ್ವಹಿಸುವುದು. ನಮ್ಮ ಸ್ಟೇಟ್ ಗೌರ್ಮೆಂಟ್ ಏನು ಹೇಳುತ್ತಲ್ಲ ಆ ಕಾರ್ಯವನ್ನು ಅವರು ನೀಟಾಗಿ ನಿರ್ವಹಣೆ ಮಾಡಬೇಕು. ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ ಅಂದರೆ ಸೋಷಿಯಲಿ ಹಾಗೂ ಎಕನಾಮಿಕಲಿ ಡೆವಲಪ್ಮೆಂಟ್ ಯೋಜನೆಗಳನ್ನು ರೂಢಿಸಿ ಅನುಷ್ಠಾನಗೊಳಿಸಬೇಕು. 11ನೇ ಅನುಸೂಚಿಯಲ್ಲಿರೋ 29 ವಿಷಯಗಳನ್ನು ನಿರ್ವಹಿಸುವುದು. ಈಗ ನಮ್ಮ ಅನುಸೂಚಿ ಏನಿದೆಯಲ್ಲ 11ನೇ ಅನುಸೂಚಿ, ಅದು ಎಷ್ಟು ವಿಷಯಗಳನ್ನು ಒಳಗೊಂಡಿದೆ ಅಂತಂದ್ರೆ 29 ವಿಷಯಗಳನ್ನು ಒಳಗೊಂಡಿದೆ. ಅದನ್ನು ನೀಟಾಗಿ ನಿರ್ವಹಣೆ ಮಾಡುವುದು. ಅಂದರೆ ಈ 243G ಏನು ಹೇಳುತ್ತಲ್ಲ ಪಂಚಾಯಿತಿಗಳ ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ಹೇಳುತ್ತೆ. 243H ತೆರಿಗೆ ಮತ್ತು ನಿಧಿ ಸಂಗ್ರಹ.
ತೆರಿಗೆ ಮತ್ತು ನಿಧಿ ಸಂಗ್ರಹ ಹೇಗೆ ಮಾಡಬೇಕು, ಅದರ ಜವಾಬ್ದಾರಿ ಏನು ಅನ್ನೋದನ್ನು 243H ವಿಧಿ ಹೇಳುತ್ತೆ. ಪಂಚಾಯಿತಿಗಳು ತೆರಿಗೆ ವಿಧಿಸುವ ಮತ್ತು ವಸೂಲಿ ಮಾಡುವ ಅಧಿಕಾರ ಹೊಂದಿದೆ. ಪಂಚಾಯಿತಿಗಳು ತೆರಿಗೆ ವಿಧಿಸುವ ಮತ್ತು ವಸೂಲಿ ಮಾಡುವ ಅಧಿಕಾರ ಹೊಂದಿದೆ. ಇದ್ರ ವಿಚಾರವಾಗಿ ನಾನು ನಿಮ್ಗೊಂದು ಕ್ವಶನ್ ತೋರಿಸ್ತೀನಿ. ಎಸ್, ನೀವಿಲ್ಲಿ ನೋಡ್ಬೋದು, 243H ಸಂಬಂಧಿಸಿದಂತೆ ರಾಜ್ಯ ವಿಧಾನಮಂಡಲವು ಪಂಚಾಯಿತಿಗೆ ಈ ಕೆಳಗಿನ ತೆರಿಗೆ ಮತ್ತು ನಿಧಿಗಳನ್ನು ಸಂಗ್ರಹಿಸಲು ಅಧಿಕಾರ ನೀಡಬಹುದು. ಇದರಲ್ಲಿ ಮೂರು ಆಪ್ಷನ್ ಇದೆ. ತೆರಿಗೆಗಳು, ಸುಂಕಗಳು, ದಾರಿ ಸುಂಕಗಳನ್ನು ವಿಧಿಸುವ, ವಸೂಲು ಮಾಡುವ ಅಧಿಕಾರ. ಕರೆಕ್ಟ್, ಈ ಅಧಿಕಾರ ಕೊಟ್ಟಿದೆ. ರಾಜ್ಯ ಸರ್ಕಾರವು ರಾಜ್ಯ ಸಂಚಿತ ನಿಧಿಯಿಂದ, ಈಗ ನೋಡಿ, ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸಂಚಿತ ನಿಧಿ ಇದೆ, ಹಾಗೆ ನಮ್ಮ ರಾಜ್ಯದಲ್ಲಿ ರಾಜ್ಯ ಸಂಚಿತ ನಿಧಿ ಇದೆ. ರಾಜ್ಯ ಸರ್ಕಾರವು ರಾಜ್ಯ ಸಂಚಿತ ನಿಧಿಯಿಂದ ಪಂಚಾಯಿತಿಗೆ ಸಹಾಯಧನ ನೀಡುವುದರ ಬಗ್ಗೆ ಕಾನೂನು ರೂಪಿಸಬಹುದು. ಅಂದರೆ ರಾಜ್ಯ ಸರ್ಕಾರದ ರಾಜ್ಯ ಸಂಚಿತ ನಿಧಿ ಏನಿದೆಯಲ್ಲ, ಅದು ಪಂಚಾಯಿತಿಗೆ ಸಹಾಯಧನ ಮಾಡೋದರ ಬಗ್ಗೆ ಕಾನೂನು ರೂಪಿಸಬಹುದು. ಹಾಗೂ ಪಂಚಾಯತ್ ಸ್ವೀಕರಿಸಿದ ಅಥವಾ ಅವುಗಳ ಪರವಾಗಿ ಸ್ವೀಕರಿಸಿದ ಎಲ್ಲ ಹಣವನ್ನು ಜಮೆ ಮಾಡುವುದಕ್ಕಾಗಿ ಅಂಥ ನಿಧಿಗಳನ್ನು ರಚಿಸಲು ಮತ್ತು ಅದರಿಂದ ಹಣ ತೆಗೆಯಲು ಕಾನೂನು ರೂಪಿಸಬಹುದು. ಅಂದರೆ ಏನು ಕಲೆಕ್ಟೆಡ್ ಫಂಡ್ಸ್ ಏನಿರುತ್ತಲ್ಲ, ಅದರ ಹಣವನ್ನು ತೆಗೆದು ಎದಕ್ಕೆ ಯೂಸ್ ಮಾಡಬೇಕು ಅನ್ನೋ ಒಂದು ಸಂವಿಧಾನ ರಚಿಸುವ, ರೂಪಿಸುವ ಅಧಿಕಾರ ಈ ಪಂಚಾಯತ್ಗಿದೆ ಅಂತ ಹೇಳುತ್ತೆ. ಹಾಗೂ ಪಂಚಾಯತ್ ಸ್ವೀಕರಿಸಿದ, ಡೈರೆಕ್ಟಾಗೂ ಸ್ವೀಕರಿಸ್ಬೋದು ಅಥವಾ ಪಂಚಾಯತ್ ಪರವಾಗಿನೂ ಸ್ವೀಕರಿಸಬಹುದು, ಅಂದರೆ ಇಂಡೈರೆಕ್ಟಾಗಿ ಸ್ವೀಕರಿಸ್ಬೋದು. ಈ ಎಲ್ಲ ಮೇಲಿನ ಆಪ್ಷನ್ಗಳು ಕರೆಕ್ಟ್. ಇನ್ನು ನೋಡಿ, 243H ವಿಧಿ ತಿಳಿಸುವ ವಿಷಯ: ತೆರಿಗೆ ಮತ್ತು ನಿಧಿ ಸಂಗ್ರಹಿಸಲು ಪಂಚಾಯಿತಿಗೆ ಅಧಿಕಾರ. ಇಲ್ಲಿ ನೋಡಿ, ಪಂಚಾಯಿತಿಗೆ ಸಂಬಂಧಿಸಿದಂತೆ ವಹಿಸಿರುವ ವಿಷಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಪಂಚಾಯಿತಿಯ ಆರ್ಥಿಕ ಅಭಿವೃದ್ಧಿ ಅಂದರೆ ಎಕನಾಮಿಕಲ್ ಡೆವಲಪ್ಮೆಂಟ್ ಮತ್ತು ಸಾಮಾಜಿಕ ಯೋಜನೆ, ಸೋಷಿಯಲ್ ಯೋಜನೆ ತಯಾರಿಕೆಗೆ ಸಂಬಂಧಿಸಿದಂತೆ ರಾಜ್ಯ ವಿಧಾನಮಂಡಲವು ಅಧಿಕಾರ ನೀಡಬಹುದು. ಪಂಚಾಯಿತಿಗೆ ರಾಜ್ಯ ಶಾಸನ ಸಭೆಯು ಸರ್ಕಾರದ ಸ್ವಾಯತ್ತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ಶಾಸನದ ಮೂಲಕ ಅವಶ್ಯವಾಗಿರುವ ಅಧಿಕಾರ ಮತ್ತು ಪ್ರಾಧಿಕಾರವನ್ನು ನೀಡಬಹುದು. 11ನೇ ಅನುಸೂಚಿಯಲ್ಲಿ, ಆಗಲೇ ಹೇಳಿದೆ 29 ವಿಷಯ ಇರುತ್ತೆ 11ರಲ್ಲಿ ಅಂತೇಳಿ, 11ನೇ ಅನುಸೂಚಿಯಲ್ಲಿ ಪಟ್ಟಿ ಮಾಡಿದ ವಿಷಯಗಳು ಸೇರಿದಂತೆ ಆರ್ಥಿಕಾಭಿವೃದ್ಧಿ ಹಾಗೂ ಸಾಮಾಜಿಕ ನ್ಯಾಯ ಪರಿಯೋಜನೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಪಂಚಾಯಿತಿ ಅಧಿಕಾರಿಗಳನ್ನು ಮತ್ತು ಜವಾಬ್ದಾರಿಗಳನ್ನು ಒಳಗೊಂಡಿರುತ್ತೆ. ಎಲ್ಲ ಆಪ್ಷನು ಕರೆಕ್ಟಾಗಿದೆ, ನೋಡ್ಬೋದು. ನೆಕ್ಸ್ಟ್ ಬನ್ನಿ, 243H ಬಗ್ಗೆ ನಾವು ಆಲ್ರೆಡಿ ತಿಳ್ಕೊಂಡ್ವಿ. ಈಗ 243I ಬಗ್ಗೆ ತಿಳ್ಕೊಳ್ಳೋಣ. 243I, ಆರ್ಥಿಕ ಸ್ಥಿತಿಗಳನ್ನು ಸುಧಾರಿಸಲು ಹಣಕಾಸು ಆಯೋಗದ ರಚನೆ.
ಆರ್ಥಿಕ ಸ್ಥಿತಿಗಳನ್ನು ಸುಧಾರಿಸಲು, ಅಂದರೆ ಎಕನಾಮಿಕ್ ಕಂಡೀಷನ್ಸ್ ಏನಿದೆ ಅದನ್ನು ಮೇಂಟೈನ್ ಮಾಡಲು ಹಣಕಾಸು ಆಯೋಗದ ರಚನೆ. ಪ್ರತಿ 5 ವರ್ಷಗಳಿಗೊಮ್ಮೆ ರಾಜ್ಯಪಾಲರು ಹಣಕಾಸು ಆಯೋಗದ ರಚನೆ ಮಾಡುತ್ತಾರೆ. ಪ್ರಸ್ತುತ ಕರ್ನಾಟಕದಲ್ಲಿ ನಾಲ್ಕನೇ ಹಣಕಾಸು ಆಯೋಗ ಈಗ ಇದೇನಿದೆ, ಕರೆಂಟ್ ಅಫೇರ್ಸ್ ಪ್ರಕಾರ ನೀವು ನೋಡ್ಕೋಬೋದು. ಇದು ಯಾವ ಹಣಕಾಸು ಆಯೋಗ ಇದೆ ಅಂತ ಕರೆಂಟ್ ಅಫೇರ್ಸ್ ಪ್ರಕಾರ ನೋಡಿಕೊಂಡು ನೀವು ಆನ್ಸರ್ ಮಾಡಬೇಕಾಗುತ್ತೆ. ಒಂದನೇ ಹಣಕಾಸು ಆಯೋಗದಲ್ಲಿ 1995 ಜಿ ತಿಮ್ಮಯ್ಯನವರು ರಾಜ್ಯಪಾಲರಾಗಿದ್ದರು. ಎರಡನೇ 2000 ಇಸ್ವಿಯಲ್ಲಿ ಕೆ.ಪಿ. ಸುರೇಂದ್ರನಾಥ್ ಅವರು ಇದ್ದರು. 2006ರಲ್ಲಿ ಎ.ಪಿ. ಕೊಡ್ಲಿ ಅವರಿದ್ದರು. 2015ರಲ್ಲಿ ಸಿ.ಜಿ. ಚಿನ್ನಸ್ವಾಮಿ ಇದ್ದರು. ಈಗ ಪ್ರಸ್ತುತ ಯಾರಿದ್ದಾರೆ ನೀವು ನೋಡಿಕೊಂಡು ನನಗೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ. 243J ಪಂಚಾಯಿತಿಯ ಲೆಕ್ಕ ಪರಿಶೀಲನೆ. ಪಂಚಾಯಿತಿಗಳ ಲೆಕ್ಕಪತ್ರಗಳ ನಿರ್ವಹಣೆ ಮತ್ತು ಪರಿಶೀಲನೆಗಾಗಿ ರಾಜ್ಯ ಶಾಸಕಾಂಗವು ಕಾನೂನನ್ನು ರೂಪಿಸಬಹುದು. ಲೆಕ್ಕಪತ್ರ ಅಂದರೆ ನಿಮಗೆ ಗೊತ್ತಾಗ್ಬೋದು, ಮತ್ತು ಚೆಕಿಂಗ್ ಮಾಡೋದು, ಆಮೇಲೆ ಮೇಂಟೆನೆನ್ಸ್ ಮಾಡೋದು, ನಿರ್ವಹಣೆ. 243K ಪಂಚಾಯಿತಿಯ ಚುನಾವಣೆಗಳು, ಎಲೆಕ್ಷನ್ಸ್ ಆಫ್ ಪಂಚಾಯತ್. ಪಂಚಾಯಿತಿಗಳ ಚುನಾವಣೆಗಳು ರಾಜ್ಯಪಾಲರಿಂದ ನೇಮಕಗೊಂಡು ಚುನಾವಣಾ ಆಯುಕ್ತರನ್ನು ಒಳಗೊಂಡ ರಾಜ್ಯ ಚುನಾವಣಾ ಆಯೋಗದ ಮೂಲಕ ನಡೆಯುತ್ತವೆ. ಚುನಾವಣಾ ಆಯುಕ್ತರನ್ನು ಹೈಕೋರ್ಟ್ ನ್ಯಾಯಮೂರ್ತಿಗಳು, ಹೈಕೋರ್ಟ್ ಜಡ್ಜಸ್ ಅಧಿಕಾರದಿಂದ ಕೆಳಗಿಳಿಸುವ ಮಾದರಿಯಲ್ಲಿ ತೆಗೆಯಬೇಕು. ಸಂವಿಧಾನದ 243A ಇಂದ 243O ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ 308ನೇ ಪ್ರಕರಣ ಇವು ಪಂಚಾಯತ್ ಚುನಾವಣೆಗಳ ಬಗ್ಗೆ ವಿವರಿಸುತ್ತೆ. ಇಲ್ಲಿ ಇನ್ನೊಂದು ಆನ್ಸರ್ ನಿಮಗೆ ಸಿಗುತ್ತೆ. ಪಂಚಾಯತ್ ರಾಜ್ ಅಧಿನಿಯಮದ 308ನೇ ಪ್ರಕರಣ ಏನು ಒಳಗೊಂಡಿದೆ ಅಂತಂದ್ರೆ ಪಂಚಾಯತ್ ಚುನಾವಣೆಗಳ ಬಗ್ಗೆ ವಿವರಿಸುತ್ತದೆ. 243L ಒಕ್ಕೂಟ ಮತ್ತು ರಾಜ್ಯ ಕ್ಷೇತ್ರಗಳಿಗೆ ಅನ್ವಯ. ಕೆಲವು ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಷ್ಟ್ರಪತಿಗಳು ಕೆಲವು ವಿನಾಯಿತಿ ನೀಡಿ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಆದೇಶಿಸಬಹುದು. ಕೆಲವು ಈಶಾನ್ಯ ರಾಜ್ಯಗಳಲ್ಲಿ 2010ರ ಹಿಂದೆ ಪಂಚಾಯತ್ ಸಂಸ್ಥೆಗಳು ಜಾರಿಯಲ್ಲಿರಲಿಲ್ಲ. ಈಶಾನ್ಯ ಏನಿದೆಯಲ್ಲ, ಅಂದರೆ ಈ ಭಾಗ ಏನಿದೆಯಲ್ಲ, ಈ ಭಾಗದಲ್ಲಿ 2010ನೇ ಇಸ್ವಿಯ ಹಿಂದೆ ಕೆಲವೊಂದು ಪಂಚಾಯತ್ ಸಂಸ್ಥೆಗಳು ಜಾರಿ ಇರಲಿಲ್ಲ. ಇವಾಗ ಪ್ರಸ್ತುತ ಕೆಲವೊಂದು ಜಾರಿ ಇದ್ದಾವೆ. 73ನೇ ತಿದ್ದುಪಡಿ ಕಾಯ್ದೆ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿ ಜಾರಿ ಇರಲಿಲ್ಲ.
243M ಕೆಲವು ಪ್ರದೇಶಗಳಿಗೆ ಈ ಕಾಯ್ದೆ ಅನ್ವಯವಾಗದಿರುವುದು. ಅಂದರೆ 243M ವಿಧಿಯ ಪ್ರಕಾರ ಕೆಲವು ಪ್ರದೇಶಗಳಿಗೆ ಈ ಕಾಯ್ದೆ ಅನ್ವಯವಾಗುವುದಿಲ್ಲ. ಸಂವಿಧಾನ 244ನೇ ವಿಧಿಯಲ್ಲಿ ಸೂಚಿಸಿರುವ ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶಗಳಿಗೆ ಈ ಕಾಯ್ದೆ ಅನ್ವಯವಾಗುವುದಿಲ್ಲ. ಅಂದರೆ ಪಂಚಾಯತ್ ಕಾಯ್ದೆ ಏನಿದೆಯಲ್ಲ, ಇದು ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶ ಏನಿದೆ, ಲೈಕ್ ಈಗ ಮೇಘಾಲಯ, ನಾಗಾಲ್ಯಾಂಡ್ ಈ ಥರ ಪ್ರದೇಶಗಳಿಗೆ ಈ ಕಾಯ್ದೆ ಅನ್ವಯವಾಗುವುದಿಲ್ಲ. ಇಲ್ಲಿದೆ ನೋಡಿ, ನಾಗಾಲ್ಯಾಂಡ್, ಮೇಘಾಲಯ, ಮಿಜೋರಾಂ, ಜಮ್ಮು ಕಾಶ್ಮೀರ, ದೆಹಲಿ, ಮಣಿಪುರ ಗುಡ್ಡಗಾಡು ಪ್ರದೇಶ, ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಜಿಲ್ಲೆಯಲ್ಲಿ ಈ ಕಾಯ್ದೆ ಅನ್ವಯವಾಗುವುದಿಲ್ಲ. 243N ಜಾರಿಯಲ್ಲಿರುವ ಕಾನೂನು ಪಂಚಾಯಿತಿಗಳ ಮುಂದುವರಿಕೆ. ಪಂಚಾಯಿತಿಗೆ ಸಂಬಂಧಿಸಿದ ಎಲ್ಲ ರಾಜ್ಯ ಕಾನೂನುಗಳು ಈ ಕಾಯ್ದೆ ಆರಂಭವಾಗಿ ಒಂದು ವರ್ಷ ಮುಗಿಯುವವರೆಗೆ ಜಾರಿಯಲ್ಲಿರತಕ್ಕದ್ದು. ಪಂಚಾಯಿತಿಗೆ ಸಂಬಂಧಿಸಿದ ಎಲ್ಲ ರಾಜ್ಯದ ಕಾನೂನುಗಳು ಈ ಕಾಯ್ದೆ ಆರಂಭವಾಗಿ ಒಂದು ವರ್ಷ ಮುಗಿಯುವವರೆಗೆ ಜಾರಿಯಲ್ಲಿರತಕ್ಕದ್ದು. ಅಸ್ತಿತ್ವದಲ್ಲಿರುವ ಪಂಚಾಯಿತಿಗಳು ಅವಧಿ ಮುಗಿಯುವವರೆಗೂ ಮುಂದುವರಿಯುವುದು. 243O ಚುನಾವಣಾ ವಿಷಯಗಳಲ್ಲಿ ನ್ಯಾಯಾಲಯಗಳ ಮಧ್ಯಪ್ರವೇಶ ನಿಷೇಧ. ಇದಂತೂ ಈಸಿಯಾಗಿ ಗೊತ್ತಾಗುತ್ತೆ. ಪಂಚಾಯತ್ ಚುನಾವಣಾ ಕ್ಷೇತ್ರಗಳ ಮೀಸಲಾತಿ ಹಂಚಿಕೆಗೆ ಸಂಬಂಧಿಸಿದಂತೆ ನ್ಯಾಯಾಲಯಗಳ ಮಧ್ಯಪ್ರವೇಶ ಮಾಡುವಂತಿಲ್ಲ. ಈ ಟಾಪಿಕಲ್ಲಿ ಈ ತೆರಿಗೆ, ಈ ಆರ್ಥಿಕ ಸ್ಥಿತಿ, ಈ ಕಾಯ್ದೆ ಅನ್ವಯವಾಗದಿರುವುದು ಹಾಗೂ ಸ್ಥಾನಗಳ ಮೀಸಲಾತಿ ಹಾಗೂ ಈ ಮೂರು ಪಟ್ಟಿ, ಇವು ಕೆಲವೊಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದೆ. ಆರಾಮಾಗಿ ನೋಟ್ ಡೌನ್ ಮಾಡಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ನಿಮ್ಮ ಆನ್ಸರ್ಗಳನ್ನು ಕಮೆಂಟ್ ಬಾಕ್ಸ್ ಮುಖಾಂತರ, ನಿಮ್ಮ ಸಜೆಷನ್ಗಳನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ನನಗೆ ತಿಳಿಸಿ.